ಇನ್ನೊಂದು ವಾರದಲ್ಲಿ ಸಭೆ ಮಾಡಿ ನಂತರ ಆಸ್ಪತ್ರೆಯಲ್ಲಿರುವ ಸಣ್ಣಪುಟ್ಟ ಕೆಲಸ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಕ್ರಮ ಕೈಗೊಳ್ಳುವುದಾಗಿ ನೂತನ ಆಸ್ಪತ್ರೆಯಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ತಿಳಿಸಿದರು. ನಗರದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ಬಳಿ ನಿರ್ಮಾಣವಾಗಿರುವ ನೂತನ ಆಸ್ಪತ್ರೆಯನ್ನು ವೀಕ್ಷಣೆ ಮಾಡಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ರೇವಣ್ಣ ತಂದ ಸರ್ಕಾರಿ ಅನುದಾನದಲ್ಲಿ ಖಾಸಗಿ ಆಸ್ಪತ್ರೆಗಿಂತ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂತಹ ಆಸ್ಪತ್ರೆ ನಿರ್ಮಾಣವಾಗಿದೆ. ಆಸ್ಪತ್ರೆ ಉದ್ಘಾಟನೆಯಾದ ನಂತರ ಹ್ಯಾಂಡ್ ಓವರ್ ನೀಡುವ ಉದ್ದೇಶದಿಂದ ಎಲ್ಲ ವೈದ್ಯರು, ನಿರ್ದೇಶಕರು ಸೇರಿ ಒಂದು ಸಭೆ ನಡೆಸಿದೆವು. ಬಹಳ ಸಂತೋಷವಾಗಿದೆ. ಹಾಸನದಲ್ಲಿ ಒಂದು ಅದ್ಭುತ ಆಸ್ಪತ್ರೆ ನಿರ್ಮಾಣವಾಗಿದೆ ಎಂದರು. ಕೋವಿಡ್ ವೇಳೆ ಏಳ್ನೂರ ಐವತ್ತು ಬೆಡ್ ನಿರ್ಮಾಣ ಮಾಡಲಾಗಿ ಬಹಳ ಅದ್ಭುತವಾಗಿ ಸೇವೆ ಸಲ್ಲಿಸಲಾಗಿತ್ತು. ಅದು ನಮ್ಮ ಜಿಲ್ಲೆಯ ಹೆಮ್ಮೆ. ನಾವು ಮನಸ್ಸು ಮಾಡಿದರೆ ಖಾಸಗಿ ಆಸ್ಪತ್ರೆಗಿಂತ ಹೆಚ್ಚಿನ ಸೌಲಭ್ಯವನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಡಬಹುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ವೇಳೆ ಹಿಮ್ಸ್ ನಿರ್ದೇಶಕ ಸಂತೋಷ್, ಜಿಲ್ಲಾ ಸರ್ಜನ್ ಲೋಕೇಶ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಿದರಿಕೆರೆ ಜಯರಾಂ ಹಾಗೂ ಇತರರು ಉಪಸ್ಥಿತರಿದ್ದರು.
ಸಾಹೇಬರು ಒಂದು ಕನಸಿತ್ತು, ನಾವು ಒಂದು ಮೆಡಿಕಲ್ ಫೆಸಿಲಿಟಿನ ಒಂದು ಗೌರ್ಮೆಂಟ್ ಸೆಕ್ಟರಲ್ಲಿ ಪ್ರೈವೇಟ್ ಸೆಕ್ಟರ್ನು ಮೀರಿಸಿ ನಾವು ಅದನ್ನು ಒಂದು ಫೆಸಿಲಿಟೀಸು ನಮ್ಮ ಸಾರ್ವಜನಿಕರಿಗೆ ಕೊಡೋವಂಥ ಅವಕಾಶ ಮಾಡಿಕೊಡ್ಬೋದು ಅಂತ ಹೇಳಿ ಇಡೀ ರಾಜ್ಯಕ್ಕೆ ಇಡೀ ರಾಜ್ಯಕ್ಕೆ ಒಂದು ತೋರಿಸ್ಕೊಡ್ಬೇಕು ಅನ್ನೋ ಒಂದು ಸವಾಲೇನಿತ್ತು.
ಫ್ಯಾನ್ ಫ್ಯಾನ್ ಆಫ್ ಮಾಡಿ, ಫ್ಯಾನ್ ಆಫ್ ಮಾಡಿ ಸರ್.
ಜೊತೆಗೆ ಇವತ್ತು ನಾವು ಕೂಡ ಗೌರ್ಮೆಂಟಲ್ಲಿ ಮನಸ್ಸು ಮಾಡಿದ್ರೆ ಪ್ರೈವೇಟ್ ಸೆಕ್ಟರ್ಗಿಂತನೂ ಅದ್ಭುತವಾದಂಥ ಹಾಸ್ಪಿಟಲ್ಸ್ಗಳನ್ನ ಫೆಸಿಲಿಟೀಸ್ನ ಕೊಡ್ಬೋದು ಅನ್ನೋದು ಒಂದೇನೋ ಮನಸ್ಥಿತಿ ಇತ್ತು. ಇವತ್ತು ಎಲ್ಲದಕ್ಕೂ ಒಂದು ಶಕ್ತಿ ತುಂಬಿದಂಗಾಗಿದೆ ಅಂತ ನಾನು ಹೇಳಬೇಕಾಗತ್ತೆ. ಇದು ನನ್ನ ಮೊದಲನೇ ಬಾರಿಗೆ ಇವತ್ತು ನಾವೆಲ್ಲ ಹಾಸ್ಪಿಟ್ಲು ಇನೋ ಇದೆಲ್ಲ ಇನಾಗ್ರೇಷನ್ ಎಲ್ಲ ಆದಮೇಲೂ ಕೂಡ ಒಂದು ಈಗ ಹ್ಯಾಂಡ್ ಓವರ್ ಮಾಡಬೇಕು ನಾವು. ಈಗ ಅದಕ್ಕೇ ಇವತ್ತೊಂದು ಮೀಟಿಂಗ್ ಮಾಡೋಣ ಮುಂಚೆ ಫಸ್ಟು ನನ್ನ ಫೆಸಿಲಿಟೀಸ್ ನೋಡಬೇಕು, ಹ್ಯಾಂಡ್ ಓವರ್ ಮಾಡೋದಕ್ಕಿಂತ ಮುಂಚೆ ಆಪರೇಷನ್ ಫೆಸಿಲಿಟೀಸ್ ನೋಡಬೇಕು ಅಂತೇಳಿ ಇವತ್ತೊಂದು ನಾವೆಲ್ಲ ಡಾಕ್ಟರ್ಸ್ಗಳ ಜೊತೆ ಸೇರಿ ಮತ್ತು ನಮ್ಮ ಡೈರೆಕ್ಟರ್ಸು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಮತ್ತು ನಮ್ಮ ಲಕ್ಷ್ಮೀ ಲಕ್ಷ್ಮೇಶ್ವರ ಡಾಕ್ಟರು ಅವರು ಎಲ್ಲರೂ ಸೇರಿ ಇವತ್ತೆಲ್ಲ ಡಾಕ್ಟರ್ಸ್ಗಳು ಸೇರಿ ಇವತ್ತು ಒಂದು ಎಚ್ ಒ ಡಿ ಅವರು ಬಂದಿದ್ದಾರೆ. ಭಾಳ ಸಂತೋಷ ಆಗಿದೆ ಇವತ್ತು. ಯಾಕಂದರೆ ನೀವು ನೋಡ್ತಾ ಇದ್ದೀರಾ, ಮಾಧ್ಯಮದವರು ನೋಡ್ತಾ ಇದ್ದೀರಾ, ಇವತ್ತು ಅದ್ಭುತವಾದಂಥ ಒಂದು ಹಾಸ್ಪಿಟ್ಲನ್ನು ಇವತ್ತು ನಿರ್ಮಾಣ ಆಗಿದೆ ಹಾಸನಲ್ಲಿ. ಇವತ್ತು ನಾವು ಮೊದಲೇ we were number one ಒಂದು ಬೆಡ್ಡಿಂಗ್ಸ್. ಯಾಕಂದರೆ ನಾವು ನಿಮ್ಗೆ ಗೊತ್ತಿರ್ಬೋದು, ಕೋವಿಡ್ ಸಂದರ್ಭದಲ್ಲಿ ಕೋವಿಡ್ ಡೆಡಿಕೇಟೆಡ್ ಬೆಡ್ಡಿಂಗ್ಸ್ ಅಂತಲೇ ಏಳ್ನೂರೈವತ್ತು ಬೆಡ್ನ ಮಾಡಿದ್ವಿ. ನಾನು ಆ ಥರ ಅಷ್ಟು ಫೆಸಿಲಿಟಿ ನಾವೆಲ್ಲೂ ಕೊಟ್ಟಿರಲಿಲ್ಲ. ಇವತ್ತೊಂದು ಗೌರ್ಮೆಂಟ್ ಹಾಸ್ಪಿಟಲ್ಲಿ ಇವತ್ತು ಇಷ್ಟು ಅಚೀವ್ ಮಾಡ್ತಾ ಇದ್ದೀವಿ ಅಂದರೆ ಎಲ್ಲೋ ಒಂದು ಕಡೆ ನಿಮ್ಮೆಲ್ಲರ ಸಹಕಾರ, ಮಾಧ್ಯಮದವರ ಸಹಕಾರ ಹಾಗೂ ನಮ್ಮ ಸಾರ್ವಜನಿಕರ ಸಹಕಾರ ಮತ್ತು ಹಾಸನ ಜಿಲ್ಲೆಯ ಜನತೆ ಹಾಗೂ ನಮ್ಮ ರಾಜ್ಯದ ಎಲ್ಲರ ಸಹಕಾರದಿಂದ ಇವತ್ತೊಂದು ಒಂದು ಅದ್ಭುತವಾದಂಥ ಆಸ್ಪತ್ರೆ ಮಾಡ್ತಾಯಿದ್ದೀವಿ. ನಮ್ಮ ಗೋಲ್ ಇರೋದು ಇಷ್ಟೇ, ಒಂದು ಇದು ಮೆಡಿಕಲ್ ಕೇಂದ್ರ ಆಗಿರಬೇಕು. ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಒಂದು ಮೆಡಿಕಲ್ ಫೆಸಿಲಿಟೀಸಲ್ಲಿರ್ಬೋದು, ಇಲ್ಲ ಒಂದು ಎಜುಕೇಷನಲ್ ಫೆಸಿಲಿಟೀಸಲ್ಲಿರ್ಬೋದು, ನಮ್ಮ ಹಾಸನ ಜಿಲ್ಲೆ ಅದೊಂದು ಕೇಂದ್ರವಾಗಿ ಬೆಳಿಬೇಕು ಅನ್ನೋ ಒಂದು ಆಸೆ ನಮ್ಮಲ್ಲಿದೆ. ಹಾಗಾಗಿ ನೀವೆಲ್ಲರೂ ಕೂಡ ಸಹಕರಿಸ್ತೀರಾ ಅಂತ ಭಾವಿಸ್ತೀನಿ. ಇವತ್ತೆಲ್ಲ ಆಗಲೇ ಒಂದು ಐದು ಫ್ಲೋರ್ ಬಿಲ್ಡಿಂಗ್ ಹೊಸದಾಗಿ ಇನ್ನೊಂದು ನಿರ್ಮಾಣ ಮಾಡ್ತಾ ಇದೀವಿ. ಇದು ಸುಮಾರು ಎಷ್ಟು ಬೆಡ್ಡಿಂಗ್ ಮೇಡಮ್? ಇದು Four fifty bedding.
Four fifty sir.
ಇದು ಇದು ಸುಮಾರು ಅಬೌಟ್ ಫೋರ್ ಫಿಫ್ಟಿ. ಅಂದರೆ ಅಲ್ಲಿ seven fifty dedicated Covid hospital ಬಿಟ್ಟು ಅದಲ್ಲದೆ ಮುನ್ನೂರೈವತ್ತು ಬೆಡ್ಡಿಂಗ್ ಬೇರೆ ಇದೆ. ಹಿಮ್ಸಲ್ಲಿ ನಾನ್ನೂರೈವತ್ತು ಬೆಡ್ಡಿಂಗ್ ಇದೆ, ಇದೊಂದು ನಾನ್ನೂರೈವತ್ತು ಬೆಡ್ಡಿಂಗ್.
ನಾನ್ನೂರೈವತ್ತು.
ಸೊ ಇವತ್ತು ಎಲ್ಲ ಸೇರಿಸಿ ಇವತ್ತು ನಾವು ಇವತ್ತು ಸುಮಾರು ನನ್ನ ಪ್ರಕಾರ ಸಾವಿರದ ಆರುನೂರು, ಸಾವಿರದ ಐನೂರು.
ಅಲ್ಲ ಸರ್, ಅದು ಸೆವೆನ್ ಫಿಫ್ಟಿ, ಇದು ಫೋರ್ ಫಿಫ್ಟಿ ಸರ್.
ಅದು ಸೆವೆನ್ ಫಿಫ್ಟಿ, ಇದು four fifty. So about thousand three fifty, thousand four hundred bedding ಆಸ್ಪತ್ರೆ ಇವತ್ತು ನಮ್ಮಲ್ಲಿ ಫೆಸಿಲಿಟೀಸ್ ಇದೆ. ಇವತ್ತು ಎಲ್ಲ ಥರ ಫೆಸಿಲಿಟೀಸು ಕೊಟ್ಟಿದ್ದೀವಿ. ಯಾವುದು ಒಂದು ಕ್ಯಾಟಗರಿನೂ ಮಿಸ್ ಮಾಡದೇ ಇರೋ ರೀತಿಯಲ್ಲಿ ಇವತ್ತು ಎಲ್ಲ ಥರನೂ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಸೆನ್ಸಿಟಿವ್ ಕೇಸಸ್ ಇರ್ಬೋದು, ಇಲ್ಲ ನಾನ್ ಸೆನ್ಸಿಟಿವ್ ಕೇಸಸ್ ಇರ್ಬೋದು, ಇಲ್ಲ V I P cases handle ಮಾಡೋಂಥದ್ದು ಇರ್ಬೋದು, ಇಲ್ಲ ಎಂಥ ಕೇಸ್ ಬಂದಂಥ ಸಂದರ್ಭದಲ್ಲೂ ಕೂಡ ಇದಕ್ಕೆ ಒಂದು ಫೆಸಿಲಿಟೀಸ್ನ ಹ್ಯಾಂಡಲ್ ಮಾಡೋ ಅಷ್ಟು ಶಕ್ತಿನ ಇವತ್ತು ಈ ಹಾಸ್ಪಿಟ್ಲು ಹೊಂದಿದೆ ಇವತ್ತು. ಹಾಗಾಗಿ ನಾನು ಇಡೀ ತಂಡಕ್ಕೆ ಹಾಗೂ ನಮ್ಮ ಕಾಂಟ್ರಾಕ್ಟರ್ ಕೂಡ ಭಾಳಷ್ಟು ಒಳ್ಳೆ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ವೇದಿಕೆ, ಈ ಒಂದು ನಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗೇನೆ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ನೂರ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಆಸ್ಪತ್ರೆ ಕಟ್ಟೋದಾಗಿದೆ.
ಒನ್ ಸೆವೆಂಟೀನ್ ಸರ್
ಒನ್ ಸೆವೆಂಟೀನ್, ನೂರ ಹದಿನೇಳು ಕೋಟಿ, ನೂರ ಹದಿನೈದು ಕೋಟಿ ಬಿಡುಗಡೆ ಆಗಿದೆ.
ಬಿಡುಗಡೆ ಕೊಟ್ಟಿದೆ ಸರ್.
ಇನ್ನೂ ಒಂದೂವರೆ ಕೋಟಿ ಬಿಡುಗಡೆ ಆಗಬೇಕು. ಅದಲ್ಲದೆ ಆಗಲೇ ರೇವಣ್ಣ ಸಾಹೇಬರು ಇನ್ನೂ ಒಂದು ಇನ್ನೂರು ಕೋಟಿ ತರ್ತೀನಿ, ನಾವು ಇನ್ನೂ ಹೆಚ್ಚಾಗಿ ಒಂದು, ಯಾಕಂದ್ರೆ ಜಾಗ ಇದೆ ನಮಗೆ, ಹೀಗಾಗಿ ಇನ್ನೂ ಬೇರೆ ಯಾವ್ದಾದ್ರು ಒಂದು ಫೆಸಿ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಏನಾದ್ರು ಬರಬೇಕು, ಏನಾದ್ರು ಬೇರೆ ಟ್ರಾಮಾ ಸೆಂಟರ್ಸ್ ಟ್ರಾಮಾ ಸೆಂಟರ್ಸು ಮತ್ತು ಇನ್ನೂ ಏನೇನು ಮಾಡಬೇಕು ಅಂತಾಗಲೇ ಒಂದು ಸರಿ ಡಾಕ್ಟರ್ಸ್ ಹತ್ರ ಡಿಸ್ಕಸ್.